ಆಮೇಲೆ ಅದು ಒಂದು ಟೋಟಲ್ ಆರ್ಟ್ ಅಂತ ಏನು ಕರಿತೀವಿ, ಸಂಪೂರ್ಣ ಕಲೆ ಅಂತ ಏನು ಕರಿತೀವಿ, ಅಂತ ಒಂದು ಸಂಪೂರ್ಣ ಕಲೆಗೆ ತಮ್ಮನ್ನು ತಾವು ತೆತ್ಕೊಂಡಂಥ ಕವಿ ಕಂಬಾರರೊಬ್ಬರೇ ಭಾರತದ ಸಂದರ್ಭದಲ್ಲಿ. We all Kannadigas, I think, have to congratulate Madhav Kaushik ji and Srinivas Rao ji and Sharma ji, Mrs. Sharma, for awarding honorary fellowship to our greatest writer of Kannada, Kambar ji. And I think Central Sahitya Academy has enhanced its status by honoring Chandrashekhar Kambara. Shivaprakash ಭಾಳ ಚೆನ್ನಾಗಿ ಮಾತಾಡಿದ್ರು ಕಂಬಾರರ ಬಗ್ಗೆ. ಕಂಬಾರರ ಹೊಸ ಮಾರ್ಗ ಏನಿತ್ತು ಅನ್ನೋದ್ರ ಬಗ್ಗೆ ಅದ್ಭುತವಾಗಿ ಒಂದು ವಿಶ್ಲೇಷಣೆಯನ್ನು ಪ್ರಕಾಶ್ ಅವರು ಕೊಟ್ಟರು. ಮತ್ತು ಸಾದರ್ ಅವರು ಕಂಬಾರರವರ ಸಾಹಿತ್ಯವನ್ನು ಕುರಿತಂತೆ ಭಾಳ ಚೆನ್ನಾಗಿ ವಿವರಣಾತ್ಮಕವಾಗಿ ಮಾತಾಡಿದ್ರು. ಕಂಬಾರರು ನನ್ನ ಮೇಷ್ಟ್ರು, ನನಗೆ MA ಪಾಠ ಮಾಡಿದವರು. ಇಲ್ಲಿ ಒಂದಿಬ್ಬರು ಮೂರು ನನ್ನ ಕ್ಲಾಸ್ಮೇಟ್ಸ್ ಇದ್ದಾರೆ, ಬಂದಿದ್ದಾರೆ. ಕಂಬಾರರ ಪಾಠ ಕೇಳಬೇಕು ಅಂತ ಭಾಳ ಉತ್ಸಾಹ ಇರ್ತಿತ್ತು. ಆದರೆ ಕಂಬಾರರು ವಾರಕ್ಕೆ 4 ಗಂಟೆ ಇದ್ದರೆ ತಿಂಗಳಿಗೆ 2 ಗಂಟೆ ತಗೊಳ್ಳೋರು ಕ್ಲಾಸ್. ಅಲ್ಲಿ 2 ಅವರ್ಸ್. ಬಟ್ ಆ 2 ಅವರ್ಸ್ ಎಷ್ಟು ಚೆನ್ನಾಗಿರ್ತಿತ್ತು ಅಂತಂದರೆ ನಮಗೆ ಇನ್ನೊಂದು ಯಾವುದೋ ಲೋಕ ಹೋಗ್ದಂಗೆ. ಆಮೇಲೆ ಅವರ ಇನ್ನೊಂದು ವಿಶಿಷ್ಟತೆ ಏನಂತಂದರೆ, ಕಂಬಾರರು ಅವರು ಮಾತಾಡುವಾಗ ಯಾವುದನ್ನು ಸತ್ಯ ಹೇಳ್ತೀನಿ ಕೇಳು ಕೇಳು ಅಂತ ನಮಗೆ ಹೇಳ್ತಾ ಇದ್ದರೆ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ನಾವು ತಿಳ್ಕೊಬೇಕಾಗಿತ್ತು. ಅವರು ಸುಳ್ಳು ಹೇಳೋಕ್ಕೆ ಶುರು ಮಾಡಿದ್ರೆ ಅದು ಸತ್ಯ ಇರ್ತಿತ್ತು ಅಂತ ನಮ್ಗೆ. ಭಾಷೆ ನಿಂಗೆ ಪಲ್ಲಟ ಮಾಡೋರು ಕನ್ನಡದಲ್ಲಿ ಭಾಳ ಕಡಿಮೆ ಜನ. ಅವರು ಯಾವುದೊಂದು ಘಟನೆ ಅಂತ ಹೇಳೋಕ್ಕೆ ಶುರು ಮಾಡ್ತಿದ್ರು ನಮಗೆ, ನಾವು ಅನ್ಕೋಬೇಕು ಇದೊಂದು ಕಲ್ಪನೆ ಅಂತ. ಸೊ ಕಲ್ಪನೆ ಹೇಳುವಾಗ, ಯಾವುದೋ ಕಾಲ್ಪನಿಕ ಮಾತನ್ನು ಹೇಳುವಾಗ ಅನಿಸ್ತಾ ಇತ್ತು ಇವ್ರು ಏನೋ ಒಂದು ಯಾರ್ದೋ ಬಗ್ಗೆ ನಿಜವಾದ ಘಟನೆಯನ್ನು ಹೇಳ್ತಿದ್ದಾರೆ ಅಂತ. ಹೀಗೆ he used to twist language from realistic mode into the fantasy actually, and from fantasy to realistic mode. Kambar ಅವರ ಸಮಗ್ರ ಸಂಪುಟವನ್ನು ನಾನು ಎಡಿಟ್ ಮಾಡಿದ ಒಂದು ಗೌರವ ನನಗಿದೆ ಆ್ಯಕ್ಚುಲಿ. ಅವರ 8 ಸಂಪುಟಗಳನ್ನ ನಮ್ಮ ಕನ್ನಡ ಆ್ಯಂಡ್ ಕಲ್ಚರ್ ಪಬ್ಲಿಷ್ ಮಾಡಿದೆ. ಆ ಸಂಪುಟಗಳಲ್ಲಿ ಸಾಕಷ್ಟು ರೀತಿಯ ವಿವರಗಳನ್ನ ಮುನ್ನುಡಿಯಲ್ಲಿ ಕೊಟ್ಟಿದ್ದೀನಿ. ಶಿವಪ್ರಕಾಶ್ ಅವರು ಏನು ಹೇಳ್ತಾರೆ, ಕುರ್ತಕೋಟಿ ಏನು ಹೇಳ್ತಾರೆ ಎಲ್ಲವನ್ನೂ ಬರೆದಿದ್ದೀನಿ. ಆ ಸಂಪುಟಗಳು ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಕಂಬಾರರು ನಮ್ಮ ಕನ್ನಡದ ಎಷ್ಟು ಮಹತ್ವದ ಕವಿ ಅಂತ. ಕಂಬಾರರು ಮೊದಲು ಬರೆದಿದ್ದು ಶಿವಪ್ರಕಾಶ್ ಹೇಳಿದರು 64ರಲ್ಲಿ ಹೇಳ್ತೇನೆ ಕೇಳ. ಹೇಳ್ತೇನೆ ಕೇಳ ಒಂದು ಲಾಂಗ್ ಪೊಯಿಟ್ರಿ ಅದು. ಆ 20ರ ಹರೆಯದ, 21 ವಯಸ್ಸು ಅಂತ ಕಾಣಿಸ್ತದೆ ಅವ್ರಿಗಾಗ. 21 ವಯಸ್ಸಿನ ಕಂಬಾರ ಹೇಳ್ತೇನೆ ಕೇಳಿ, he wrote a poem, folk poem actually, poem of orality. He wrote it and took it to the greatest man of Navya critic of that time, Kirtinath Kurtakoti. Kurtakoti ಅವರ ಅಟ್ಟದ ಮೇಲೆ, ಯಾವಾಗಲೂ ಧಾರವಾಡದ ಅಟ್ಟದ ಮೇಲೆ ಶಿವಪ್ರಕಾಶ್ ಭಾಳ ಚೆನ್ನಾಗಿ ವ್ಯಂಗ್ಯ ಮಾಡಿದ್ರು ಕನ್ನಡದ ನವ್ಯದ ಬಗ್ಗೆ. ಕುರ್ತಕೋಟಿ ಆ ಕಾವ್ಯವನ್ನು ನೋಡಿ ಒಳಗಡೆಗೆ ನಡುಕ, ಯಾಕಂದರೆ ಭಾಷೆ ಅರ್ಥ ಆಗ್ತಿಲ್ಲ ಅವರಿಗೆ, ವಿಚಿತ್ರವಾದ ಭಾಷೆ, ಹೊಸ ಭಾಷೆ. ಅವರು ನೋಡಿದ್ರೆ ನವ್ಯದ ಭಾಷೆಯನ್ನು ಸಾಂಪ್ರದಾಯಿಕ ಹಿಡ್ಕೊಂಡಂಥ ಒಬ್ಬ ವ್ಯಕ್ತಿ. ಆದರೆ ಅದಕ್ಕೊಂದು ಮುನ್ನುಡಿ ಬರೀತಾರೆ. ಮುನ್ನುಡಿಯಲ್ಲಿ ಒಂದು ಸಣ್ಣ ವಿಮರ್ಶಾತ್ಮಕವಾದಂಥ ಭಾಷೆ ಇದೆ. ಏನಂತಂದರೆ ಈ ಕಂಬಾರರಿಗೆ ಒಂದು ವರ್ಣಕದ ಭಾಷೆ ಇದೆ. ಇವರು ನೋವನ್ನು ಇಷ್ಟು ಅಲಂಕಾರಯುಕ್ತವಾಗಿ ಬರೀತಾರಲ್ಲ, ಹಂಗೆ ಬರೆದಿದ್ದೇ ದೊಡ್ಡ ತಪ್ಪು ಅಂತ. 24ನೇ ವಯಸ್ಸಿನ ಈ ಬಾಲಕನಿಗೆ ಕುರ್ತಕೋಟಿಯವ್ರ ಮಾತನ್ನೇನಾದರೂ ಅವರು ಹಾಗೆ ಸ್ವೀಕರಿಸಿದ್ದೇ ಆಗಿದ್ದರೆ ಕನ್ನಡಕ್ಕೆ ಒಂದು ದೊಡ್ಡ ಸೌಭಾಗ್ಯ ಲಭಿಸ್ತಿರ್ಲಿಲ್ಲ. ಅವರು ಆ ಮಾರ್ಗವನ್ನು ಬಿಟ್ಟರು ಅನ್ನೋದು ಮತ್ತು ಹೇಳ್ತೇನೆ ಕೇಳ ಕಾವ್ಯದ ಒಂದು ಮಾದರಿಯನ್ನು ಹಿಡಿದ್ರು ಅನ್ನೋದೇ ಬಹಳ ಕನ್ನಡದ ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅವ್ರದ್ದೊಂದು ಚಕೋರಿ ಬಹಳ ಮ್ಯಾಗ್ನಮ್ ಓಪಸ್ ಅದು ಕನ್ನಡದಲ್ಲಿ. ಅದರಲ್ಲಿ ಒಂದು ಹೇಳ್ತೇನೆ ಕೇಳ ಕಾವ್ಯದಲ್ಲಿ ಹೇಗೆ ಜನರಿಗೆ ಹೇಳುವ ಮತ್ತು ತಾನು ಕೇಳುವ ಹೇಳುವ ಅನ್ನುವ ಪರಂಪರೆ ಏನಿದೆ, ಆ ಪರಂಪರೆಯನ್ನು ಸತತವಾಗಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಕಂಬಾರರು. ಅವರ ಇಡೀ poetry actually it's a poetry of orality ಅದು. ಅದರಲ್ಲಿ ಒಂದು ಕಡೆಗೆ ಮುನ್ನುಡಿಯಲ್ಲಿ ಒಂದು ಕವನ ಬರ್ತದೆ, 1000 ಬಾರಿ ಚಂದಮುತ್ತನ ಕಥೆಯ ಕೇಳಿದ್ದೇವೆ ಹೇಳಿದ್ದೇವೆ, ಶಿವ 1000 ಬಾರಿ ಚಂದಮುತ್ತನ ಹಾಡ ಬಾಳಿದ್ದೇವೆ ಬದುಕಿದ್ದೇವೆ, ಬರುವ ಜನ ಬಾಳಲೆಂದು ಬದುಕಲೆಂದು ಕವಿ ಪದವ ಹಾಡುತ್ತೇವೆ, ಪದವ ಹಾಡುತ್ತೇವೆ. ಕವಿ ತನಗೋಸ್ಕರ ಬರೀತಿರಲಿಲ್ಲ ಅಥವಾ ಬರೆಯೋದಿಲ್ಲ ಅನ್ನೋದು ಮೊಟ್ಟ ಮೊದಲ ಬಾರಿಗೆ ಆಧುನಿಕ ಕನ್ನಡ ಕಾವ್ಯದಲ್ಲಿ ಕಂಬಾರರ ಭಾಷೆ ಹೇಳಿದ ಕವಿ ತನಗೋಸ್ಕರ ಅಲ್ಲ, it's not a subjective poetry. ಕಂಬಾರರದ್ದು subjective poetry ಆಗಿರಲಿಲ್ಲ ವಾಸ್ತವವಾಗಿ, ಅದು ಹೇಳುವ ಮತ್ತು ಕೇಳುವ ಪೋಯೆಟ್ರಿ. ಆ ಕಾವ್ಯಕ್ಕೆ ಒಂದು ಬಗೆಯ ಮೌಖಿಕತೆಯ ಗುಣವನ್ನು ಮೊಟ್ಟ ಮೊದಲ ಬಾರಿಗೆ ಆಧುನಿಕ ಕಾವ್ಯದಲ್ಲಿ ತಂದುಕೊಟ್ಟಂಥ ಒಂದು ಶ್ರೇಯಸ್ಸು ಕಂಬಾರರ ಸಿಗ್ತದೆ ಅನ್ನೋ ಕಾರಣಕ್ಕಾಗಿ ಅವರು ಕನ್ನಡಕ್ಕೆ, ಆಧುನಿಕ ಕನ್ನಡಕ್ಕೆ ಒಂದು ಭಿನ್ನವಾದ ಮಾರ್ಗವನ್ನು ತುಳಿದರು ಅನ್ನೋದು ಗಮನಿಸಬೇಕಾದ ಅಂಶ. ಆ್ಯಕ್ಚುಲಿ ಮೌಖಿಕತೆಯನ್ನು ಹಾಗೆ ಒಪ್ಪಿ ಬರೆದ ಲೇಖಕ ಏನಿದ್ದಾನೆ ಅವನು ದೊಡ್ಡ ಸಮಸ್ಯೆ ಅವನಿಗೆ, because is a modern poet, ಒಂದು ಮಾಡರ್ನ್ ಟೈಮ್ಸಲ್ಲಿ ಬದುಕ್ತಾ ಇರೋ ಒಬ್ಬ ಕವಿ, ಆದರೆ ಮೌಖಿಕತೆಯನ್ನು ತನ್ನ ಭಾಷೆಯನ್ನಾಗಿ ಬಳಸುವಂಥ ಕವಿ. ಹೀಗಾಗಿ ಒಂದು ಮಾಡರ್ನ್ ಕ್ರೈಸಿಸ್ನ ಹಿಡಿಯುವಂಥ ಒಂದು ಸಂದರ್ಭ, ಯಾವುದನ್ನು ಪ್ರೆಸೆಂಟ್ ಅಂತ ಕರಿತೀವಿ, ವರ್ತಮಾನದ ಸಂದರ್ಭವನ್ನು ಈ ರೀತಿಯ ಒರಾಲಿಟಿಯ ಭಾಷೆಯಲ್ಲಿ ಹಿಡಿಯೋದಿದೆಯಲ್ಲ, ಅದೊಂದು ದೊಡ್ಡ ಸಮಸ್ಯೆ ಅದು. ಆ ಸಮಸ್ಯೆಯನ್ನು ಕಂಬಾರರು ಬಹಳ ಕನ್ನಡದ ವಾಕ್ ಪರಂಪರೆ, ಅನಕ್ಷರಸ್ಥರ ಪರಂಪರೆ, ಸಾಮುದಾಯಿಕ ಭಾಷೆಯ ಪರಂಪರೆಗೆ ತನ್ನನ್ನು ತಾನು ಹೊಂದಿಸಿಕೊಳ್ಳೋದು ಹೇಗೆ ಮತ್ತು ವರ್ತಮಾನದ ಆ ಸಮಸ್ಯೆಯನ್ನು ಹಿಡಿಯೋದು ಹೇಗೆ ಅನ್ನುವ ದೊಡ್ಡ ಒಂದು ಸಂಘರ್ಷಾತ್ಮಕ ಕ್ರಿಯೆಯನ್ನು ಕಂಬಾರರು ತಮ್ಮ ಕಾವ್ಯದಲ್ಲಿ ರೂಪಿಸ್ಕೊಂಡ್ರು. ನಾವು ಜನರಲಾಗಿ ಮಾತಾಡ್ತೀವಿ ಬೇಂದ್ರೆಯವರನ್ನು ಜನಪದ ಕವಿ, ಜನಪದ ಕವಿ ಅಂತ. ಆದರೆ ಕಂಬಾರರು ಯಾವಾಗಲೂ ಹೇಳ್ತಿರ್ತಾರೆ, ಎಲ್ಲರೂ ಹೇಳ್ತಾರೆ ಬೇಂದ್ರೆ ಜನಪದ ಕವಿ ಅಂತ. ಬೇಂದ್ರೆ ಅಂತ ಜನಪದ ಕವಿ ರೀ ಅವರು, ಈ ಹೈಲಿ ಸಬ್ಜೆಕ್ಟಿವ್ ಪೊಯೆಟ್ ಅವರು, ಬಹಳ ಬಹಳ ವ್ಯಕ್ತಿ ವಿಶಿಷ್ಟವಾದ ಕವಿ. ಅಂಥವ್ರನ್ನ ನೀವು ಜನಪದ ಕವಿ ಅಂತೇಳಿ ಮಾಡ್ಕೊಂಡ್ರೆ ನಿಜವಾದ ಜನಪದ ಕವಿ ನಾನು ಅಂತ ಕಂಬಾರರು ಹೇಳೋ ಮಾತು. ಅದು ಒಂದು ರೀತಿಯಲ್ಲಿ ನಿಜಾನೂ ಹೌದು. ಯಾಕಂತಂದರೆ ಕಂಬಾರರ ಕಾವ್ಯಕ್ಕೂ ಬೇಂದ್ರೆಯವರ ಕಾವ್ಯಕ್ಕೂ ಇರೋ ವೈಶಿಷ್ಟ್ಯ ಅಥವಾ ವಿಶಿಷ್ಟತೆ ಇದೆಯಲ್ಲ, ಬಹಳ ಅಜಗಜಾಂತರವಾದಂಥ ವೈವಿಧ್ಯ ಇದೆ, ಆಮೇಲೆ ವಿಭಿನ್ನತೆ ಇದೆ ಎರಡೂ ಕಾವ್ಯದಲ್ಲಿ. ಕಂಬಾರರ ಬೇಂದ್ರೆಯವರ ಕಾವ್ಯದಲ್ಲಿ ಸೂಕ್ಷ್ಮವಾದಂಥ ವ್ಯಕ್ತಿ ವಿಶಿಷ್ಟತೆ ಇದೆ. ಏನಂತಂದರೆ ಅವರ ಕಾವ್ಯ ಬಹಳ ಸೂಕ್ಷ್ಮವಾಗಿ ಆ ಕಾಲದ ಆಧುನಿಕ ಕಾಲದ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಏನು ಕರಿತೀವಿ, ಗಂಡ ಹೆಂಡತಿ ಮಾತ್ರ ಇರುವ ಫ್ಯಾಮಿಲಿ, ಆಧುನಿಕ ಕಾಲದ ಫ್ಯಾಮಿಲಿ, ಅದರ ಕ್ರೈಸಿಸ್ನ ಹಿಡಿತಾ ತನ್ನ ಹೆಂಡತಿಯನ್ನು ಸಖಿ ಎಂದು ಕರೆಯುವಂಥ ಒಂದು ಮಾಡರ್ನ್ ಪರಿಭಾಷೆಯನ್ನು ಬಳಸ್ತಾರೆ. ಇಡೀ ಅವರ ಕಂಬಾರರ ಕಾವ್ಯ ಭಾಷೆಯನ್ನು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ, ತೀವ್ರವಾದ ಇಂಟೆನ್ಸಿವ್ ಆದಂಥ ಸಬ್ಜೆಕ್ಟಿವಿಟಿ, ವ್ಯಕ್ತಿ ವಿಶಿಷ್ಟತೆ ಅಂತ ಕರಿತೀವಿ, ಆ ಭಾಷೆ ಕಂಬಾರರದು. ಆದರೆ ಬೇಂದ್ರೆಯವ್ರದ್ದು. ಆದರೆ ಕಂಬಾರರಿಗೆ ಅವರ ಭಾಷೆ ಆ್ಯಕ್ಚುಲಿ ಎಲ್ಲವನ್ನು ಮೀರಿದ, ನಾವು ಯಾವುದನ್ನು language of the people, for the people and to the people ಅಂತ ಕರಿತೀವಿ, ಒಂದು ಡೆಮೋಕ್ರೆಟಿಕ್ ಎಸೆನ್ಸ್ ವಾಸ್ತವವಾಗಿ ಕಂಬಾರರ ಭಾಷೆಯಲ್ಲಿ ಇತ್ತು ಅನ್ನೋದು. ಯಾಕೆಂತಂದರೆ ಅವರ ನಾಟಕ ತಗೊಳ್ಳಿ, ಅವರ ಕಾದಂಬರಿ ತಗೊಳ್ಳಿ, ಅವರ ಕವನಗಳನ್ನ ತಗೊಳ್ರಿ, ಅದನ್ನು ಶಿವಪ್ರಕಾಶ್ ಭಾಳ ಚೆನ್ನಾಗಿ ಸೂಕ್ಷ್ಮ ಗುರುತಿಸಿದ್ರು. ಅದು ಸಾಮಾನ್ಯ ಜನರ ಲೋಕ, ಅದು ಒಂದು ಬುಡಕಟ್ಟಿನ ಲೋಕ ಅಂತ ಕರೀತಾರೆ ಅವರು. ಆದರೆ ಅಲ್ಲಿ ಒಬ್ಬ ಬೇಟೆಗಾರ ಬರ್ತಾನೆ, ಆ ಬೇಟೆಗಾರ ಕಳೆದು ಹೋಗಿರುವ ಎಲ್ಲೋ ಕಳೆದು ಹೋಗ್ಬಿಡ್ತಾನೆ ಆ್ಯಕ್ಚುಲಿ ಒಂದು ಕವನದಲ್ಲಿ. ಇನ್ನೊಂದು ಕಡೆಗೆ ನವಿಲೆ ನವಿಲೆ ಅನ್ನೋ ಕವನ, ಆ ಕವನದಲ್ಲಿ ಕಮಲಿ ಗಂಡನ್ ಬಿಟ್ಟು ಹೊರಟೋಗ್ತಾಳೆ. ಎಷ್ಟು ಪಾತ್ರಗಳು, ಎಷ್ಟು ಆತಂಕಗಳು ಕಂಬಾರರ ಈ ಕಾವ್ಯ ಲೋಕದಲ್ಲಿದೆ ಅನ್ನೋದನ್ನು ಗಮನಿಸಬೇಕು. ಸಿಂಗಾರವ್ವ ಅರಮನೆಯಲ್ಲಿ ಸಿಂಗಾರವ್ವನ ಗೋಳಿದೆಯಲ್ಲ, ಆಕ್ರಂದನ ಇದೆಯಲ್ಲ, ಅದು ಘನಘೋರವಾದ ಆಕ್ರಂದನ ಆಧುನಿಕ ಕಾಲದಲ್ಲಿ ನಾವು ನೋಡುವಂಥದ್ದು.
ಹೀಗಾಗಿ ಈ ಸಮುದಾಯದ ಭಾಷೆ ಮತ್ತು ಸಮುದಾಯದ ಜನರ ಆತಂಕಗಳನ್ನು ಮೊಟ್ಟ ಮೊದಲ ಬಾರಿಗೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಹಿಡಿದಂಥ ಕನ್ನಡದ, ಆಧುನಿಕ ಕನ್ನಡದ, ಆಧುನಿಕ ಭಾರತದ ಕವಿ ಯಾರಾದರೂ ಇದ್ದರೆ ಅವರು ಕಂಬಾರರು ಮಾತ್ರ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಇನ್ನು ಎರಡನೆಯ ಬಹಳ ಮುಖ್ಯವಾದ ಪಾಯಿಂಟ್ ಒಂದಕ್ಕೆ ಬರ್ತೀನಿ ನಾನು. ಕಂಬಾರರು ಆಧುನಿಕ ಕನ್ನಡದ ದೊಡ್ಡ ಮಿತ್ ಮೇಕರ್, ಹೊಸ ಮಿತ್ ಮೇಕಿಂಗ್ನ ಮಾಡಿದಂಥ ಒಬ್ಬ ದೊಡ್ಡ ಕವಿ. ಆ್ಯಕ್ಚುಲಿ ಇಂಥದ್ದೊಂದು ಮಿತ್ ಮೇಕಿಂಗ್ ಮಾಡೋಕ್ಕೆ ಕಾವ್ಯದ ಭಾಷೆಗೆ ಒಂದು ವರ್ಣಕದ ಗುಣ ಇರಬೇಕಾಗ್ತದೆ. ವರ್ಣಕ ಅಂತ ಕರಿತೀವಿ, ಅದು ದೇಸಿ ಲಯದ ಒಂದು ದೊಡ್ಡ ಗುಣ ಅದು. ಈ ವರ್ಣಕದ ಗುಣವನ್ನೇ ಆ್ಯಕ್ಚುಲಿ ಕುರ್ತಕೋಟಿಯವರು ಕ್ರಿಟಿಸೈಸ್ ಮಾಡ್ತಾ ಇದ್ದಿದ್ದು. ಆದರೆ ಕಂಬಾರರಿಗೆ ವರ್ಣಕದ ಗುಣ ಎಷ್ಟು ದೊಡ್ಡದು ಅಂತ ಗೊತ್ತಿತ್ತು. ದೇಸಿ ಲಯಕ್ಕೆ ಅದು ತಮಿಳಿಗೂ ಅನ್ವಯ ಆಗುತ್ತೆ, ಪ್ರಕಾಶ್ ಹೇಳಿದಾಗೆ ಕನ್ನಡಕ್ಕಂತೂ ಬಹಳ ದೊಡ್ಡ ಅದು, it's a traditional type of style ಈ ವರ್ಣಕ ಅನ್ನೋದು. ಈ ವರ್ಣಕದ ಭಾಷೆಯನ್ನು ಕಂಬಾರರು ತಮ್ಮ ಕಾವ್ಯದಲ್ಲಿ ಅದನ್ನು ಹಿಡಿಯೋಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಅದು ಒಂದು ಟೋಟಲ್ ಆರ್ಟ್ ಅಂತ ಏನು ಕರಿತೀವಿ, ಸಂಪೂರ್ಣ ಕಲೆ ಅಂತ ಏನು ಕರಿತೀವಿ, ಅಂತ ಒಂದು ಸಂಪೂರ್ಣ ಕಲೆಗೆ ತಮ್ಮನ್ನು ತಾವು ತೆತ್ಕೊಂಡಂಥ ಕವಿ ಕಂಬಾರರೊಬ್ಬರೇ ಭಾರತದ ಸಂದರ್ಭದಲ್ಲಿ. ಸೊ ಅವರ ಕಾವ್ಯ ಭಾಷೆಯಲ್ಲಿ ನಾಟ್ಯಮಯತೆ ಇದೆ, ನೋಡುವಂಥ ಒಂದು ಗುಣ ಇದೆ, ದೃಶ್ಯದ ಗುಣ ಬರ್ತದೆ ನಿಮಗೆ ಅಲ್ಲಿ, ಸಂಗೀತದ ಲಯ ಇದೆ. ಈ ಎಲ್ಲವನ್ನು ಒಳಗೊಳ್ಳುವ ಹಾಗೆ ಬರೆಯುವ ಕಂಬಾರರು ಆಧುನಿಕ ಸಂದರ್ಭದ ಯಾವುದನ್ನು ನಾವು ಜಾನ್ರಾಗಳಲ್ಲಿ ಒಡೆದು ಒಡೆದು ಹಾಕಿದ್ದೀವಿ, ಕಾದಂಬರಿ, ಕತೆ, ಕಾವ್ಯ ಅಂತ, ಅಂಥ ಜಾನ್ರಾಗಳ ಒಡೆಯುವಿಕೆಯನ್ನು ಸಂಪೂರ್ಣವಾಗಿ ಒಪ್ಪದೇ ಇರುವಂಥ ಕವಿ ಭಾರತದ ಸಂದರ್ಭದಲ್ಲಿ ಕಂಬಾರರು. ಹೀಗಾಗಿ ಅವ್ರ ನಾಟಕ ತಗೊಂಡ್ರೆ ನಿಮಗೆ ಕಾವ್ಯ ಕಾಣಿಸ್ತದೆ, ಅವ್ರ ಕಾವ್ಯ ತಗೊಂಡ್ರೆ ನಾಟ್ಯಮಯತೆ ಕಾಣಿಸ್ತದೆ. ಅವ್ರ ಕಾದಂಬರಿ ಓದಿದ್ರಂತೂ ಇಡೀ ಕಾದಂಬರಿಯ ಗದ್ಯ, ಆ ನಿರೂಪಣೆ, it runs like a poetry actually, a tragical poetry. ಈ ಸಿಂಗಾರವ್ವ ಅರಮನೆ ಓದಿದ್ರಂತೂ ನಿಮಗೆ it runs like a tragical poetry of Singaravva actually. ಹೀಗಾಗಿ ಅವರ ಅಲಂಕಾರ ಅನ್ನುವ ಪರಿಭಾಷೆ ಏನಿದೆ, ಆ ಪರಿಭಾಷೆ ವರ್ಣಕಕ್ಕೆ ಹೊಂದುವ ಪರಿಭಾಷೆ ಅದು. ಆದರೆ ಸಾಂಪ್ರದಾಯಿಕ ಅಲಂಕಾರದ ಪರಿಭಾಷೆಯನ್ನು ಕಂಬಾರರು ಹಾಗೆ ಬಳಸಲಿಲ್ಲ. ಅದರಲ್ಲಿ ಶಬ್ದಾಲಂಕಾರ ಇತ್ತು, ಅರ್ಥಾಲಂಕಾರ ಇತ್ತು. ಆದರೆ ಸಾಂಪ್ರದಾಯಿಕ ಕಾವ್ಯ ಮೀಮಾಂಸಕರು ಕೇವಲ ಇವೆರಡೂ ಅಲಂಕಾರವನ್ನು ಹೇಳಿದರೆ, ಆದರೆ ಅಲಂಕಾರಗಳಲ್ಲಿ ಇರಬೇಕಂತ ಧ್ವನಿ ಮತ್ತು ರಸ ಇವೆರಡರ ಪ್ರಶ್ನೆಯನ್ನು ಕಂಬಾರರ ಕಾವ್ಯ ತನ್ನ ಕಾವ್ಯದ ಬಹಳ ದೊಡ್ಡ ಆತ್ಮವನ್ನಾಗಿ ಮಾಡ್ಕೊಳ್ತದೆ ಅನ್ನೋದು ಕೂಡ ಇಲ್ಲಿ ಗಮನಿಸ್ಬೇಕಂತ ಒಂದು ಮುಖ್ಯ ವಿಚಾರ. ಇದು ಎರಡನೇ ಮುಖ್ಯವಾದ ಪಾಯಿಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ ಹೇಳೋದು. ಇನ್ನು ಮೂರನೆಯ ಅಂಶ ನಾನು ಇಲ್ಲಿ ನಿಮ್ಮ ಮುಂದೆ ಇಡಬೇಕಾಗಿರೋದು ಕಂಬಾರರ ಕಲೆಗೆ ಸಂಬಂಧಪಟ್ಟಂತೆ. ಒಂದು ಕಂಬಾರರ ಕೃತಿಗಳಲ್ಲಿ ಕಾಲವನ್ನು ಕುರಿತ ಕಲ್ಪನೆ ಒಂದು ನಮ್ಮ ಆಧುನಿಕ ಬರಹಗಾರರ ಕಾಲವನ್ನು ಕುರಿತ ಕಲ್ಪನೆಗಿಂತ ಬಹಳ ಭಿನ್ನವಾಗಿರುವಂಥದ್ದು. ಆಧುನಿಕ ಬರಹಗಾರರಿಗೆ ತಮ್ಮ ಕೃತಿಗಳಲ್ಲಿ, ನೆರೇಷನಲ್ಲಿ, ನಿರೂಪಣೆಯಲ್ಲಿ ಭೂತ ಇದೆ, ವರ್ತಮಾನ ಇದೆ ಮತ್ತು ಫ್ಯೂಚರ್ ಇದೆ. ಅದು ಯುರೋಪಿಯನ್ ಮಾದರಿಯ ಕಾಲದ ಮಾದರಿಯನ್ನು ನಂಬಿರುವಂಥ ಕೃತಿಗಳು ನಮ್ಮಲ್ಲಿ. ಅದು ನೀವು ಕಾದಂಬರಿನ ತಗೊಳ್ಳಿ, ಸ್ವಲ್ಪ ಮಟ್ಟಿಗೆ ಕಥನ ಕಾವ್ಯಗಳನ್ನ ತಗೊಂಡ್ರೂ ಕೂಡ ಟ್ರೆಡಿಷನಲ್ ಪೊಯೆಟ್ಸ್ ಬರೆದಿರುವಂಥ ಕಥನ ಕಾವ್ಯಗಳಲ್ಲಿ ಹಿಸ್ಟ್ರಿಯನ್ನು ಹಿಸ್ಟ್ರಿಯ ಹಾಗೆ ನೋಡುವಂಥ ಒಂದು ಮಾದರಿ ನಿಮಗೆ ಸಾಕಷ್ಟು ಸಿಗ್ತದೆ ಆ ಥರದ ಬರವಣಿಗೆ. ಆದರೆ ಕಂಬಾರರು ತಮ್ಮ ಕೃತಿಗಳಲ್ಲಿ ಕಾಲದ ಪರಿಕಲ್ಪನೆಯನ್ನು ಗ್ರಹಿಸುವ ಮಾದರಿ ಏನಿತ್ತು ಅದು ಭೂತ ವರ್ತಮಾನ ಭವಿಷ್ಯತ್ತಲ್ಲ, ವರ್ತಮಾನದಲ್ಲೇ ಭೂತವು ಇರುವ ಒಂದು ದೇಸಿ ಪರಿಕಲ್ಪನೆಯನ್ನು ಬಹಳ ಸ್ವಚ್ಛಂದವಾಗಿ ಕಂಬಾರರ ಕಾವ್ಯ ಹಿಡಿತದೆ. ವರ್ತಮಾನದಲ್ಲಿ ಎಲ್ಲವೂ ಇರ್ತದೆ. ಇದು ನಮ್ಮ ದೇಸಿ ಕಲ್ಪನೆ ವಾಸ್ತವವಾಗಿ. ಯಾವುದು ಪುರಾಣ ಅಂತ ಕರಿತೀವಿ, ಆ ಪುರಾಣ ಪ್ರತಿಭೆ ಕಂಬಾರರ ಮಿತ್ ಮೇಕಿಂಗ್ನಲ್ಲಿ ಅದು ವರ್ತಮಾನದಲ್ಲೇ ಎಲ್ಲವನ್ನೂ ಒಳಗೊಳ್ಳುವ, ಎಲ್ಲ ಸಂಕಟಗಳನ್ನು ಒಳಗೊಳ್ಳುವ ಒಂದು ಮಾದರಿ ಅನ್ನುವ ಹಾಗೆ ಹಿಡಿತಾರೆ. ನೋಡಿ, ಅವರು ಬರೆದ ನಾಟಕಗಳಲ್ಲಿ, ಕಾದಂಬರಿಗಳಲ್ಲಿ ನಿಮಗೆಲ್ರಿಗೂ ಮೇಲ್ನೋಟಕ್ಕೆ ಅದು ಒಂದು ಫ್ಯೂಡಲ್ ಸಿಸ್ಟಮ್ನ ವಸ್ತುವನ್ನು ಒಳಗೊಂಡಿದೆ ಅಂತ ಅನಿಸ್ತಾ ಇರುತ್ತೆ. ಒಬ್ಬ ಗೌಡ ಇದ್ದಾನೆ, ಗೌಡತಿ ಇದ್ದಾಳೆ, ಆ ಗೌಡ ಇನ್ಫರ್ಟಿಲಿಟಿ ಬಹಳ ದೊಡ್ಡ ಸಿಂಬಾಲ್ ಕಂಬಾರರ ಕೃತಿಗಳಲ್ಲಿ. ಯಾವಾಗಲೂ ಆಳುವವರು ಇನ್ಫರ್ಟೈಲ್ ಆಗಿರ್ತಾರೆ ಅನ್ನೋದು ಒಂದು ಮೋಟಿವ್ ಆ್ಯಕ್ಚುಲಿ ಕಂಬಾರರ ಕೃತಿಗಳಲ್ಲಿ. ಇದನ್ನು ನಾವು ಸರಳವಾಗಿ ಒಂದು ಫ್ಯೂಡಲ್ ಸಿಸ್ಟಮ್ನ ಸಾಹಿತ್ಯ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂತಂದರೆ ಕಂಬಾರರ ಪೊಲಿಟಿಕಲ್ ಆದಂತಹ, ರಾಜಕೀಯವಾದಂಥ ಒಂದು ಚಿಂತನೆ ಎಷ್ಟು ಸೂಕ್ಷ್ಮವಾದದ್ದು ಅಂತಂದರೆ, ಅವರು ಹೇಳ್ತಾರೆ ಈ ಕೃತಿಗಳ ಮೂಲಕ, ನೀವು ಯಾವುದನ್ನ ಈಗ ಡೆಮಾಕ್ರಸಿ ಅಂತ ಕರಿತೀವಿ ಅಥವಾ ಡೆಮಾಕ್ರೆಟಿಕ್ ವಾತಾವರಣ ಅಂತ ಕರಿತೀರಿ, ಅದು ಮೂಲಭೂತವಾಗಿ ಫ್ಯೂಡಲಿಸ್ಟಿಕ್ ಆಗಿದೆ. ಇಷ್ಟು ಸೂಕ್ಷ್ಮವಾಗಿ, ಇಷ್ಟೊಂದು ಸಾಂಕೇತಿಕವಾಗಿ ನಮ್ಮ ವರ್ತಮಾನ ಕಾಲದ ರಾಜಕೀಯ ವ್ಯವಸ್ಥೆಯನ್ನು ವಿಡಂಬಿಸಿದ ಇನ್ನೊಬ್ಬ ಕವಿಯನ್ನು ನಾನು ನೋಡಿಲ್ಲ. ಈಗ ಕಂಬಾರರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ, ಜಾನಪದ ಲೋಕದಲ್ಲಿ ಮಾತ್ರ ವ್ಯವಹರಿಸುವಂಥವ್ರು ಅಂತ ಹೇಳುವ ಸರಳವಾದಂಥ ವಿಮರ್ಶಾ ಮಾತನ್ನು ಬಿಟ್ಟು ನಾವು ನೋಡಬೇಕಂತ ಅಗತ್ಯ ಇದೆ. ಯಾಕಂತಂದರೆ ಆಳುವ ವರ್ಗದವರೆಲ್ಲರೂ ಕೂಡ ಸಂತಾನಹೀನರಾದಂತಹ ಪುರುಷತ್ವವೇ ಇಲ್ಲದಂಥ ವ್ಯಕ್ತಿತ್ವಗಳು. ಆದ್ದರಿಂದ ಅವರಿಗೆ ಇರುವಂಥದ್ದು ಯಾವಾಗಲೂ ಕೂಡ ಅಹಂಕಾರವೇ, ಟೊಳ್ಳು ಅಹಂಕಾರವೇ. ನೀವು ಅದನ್ನು ವರ್ತಮಾನದ ರಾಜಕೀಯ ಪರಿಪ್ರೇಕ್ಷ್ಯದಲ್ಲಿ ನೋಡ್ತಿರಲ್ಲ ನೀವು, ಎಷ್ಟು ದೊಡ್ಡ ಅಹಂಕಾರ, ಎಷ್ಟು ದೊಡ್ಡ ಸ್ವಾರ್ಥತೆ. ಇದನ್ನು ನಮ್ಮ ಭಾರತೀಯ ಸಂದರ್ಭದ ಸಾಹಿತ್ಯ ರಚನೆಯಲ್ಲಿ ಬಹಳ ಪರಿಣಾಮಕಾರಿಯಾಗಿ ಹಿಡಿದಂಥ, ಸಿಂಬಾಲಿಕ್ ಆಗಿ ಹಿಡಿದಂಥ ಒಬ್ಬ ಕವಿ ಏನಾರು ಇದ್ದರೆ ಕಂಬಾರರು. ಇನ್ನು ಕೊನೆಯ ಅಂಶ ನಾನು ಬರೋದು ಕಂಬಾರರ ಕೃತಿಗಳಲ್ಲಿ ಇದನ್ನು ಶಿವಪ್ರಕಾಶ್ ಆ ಪಾಯಿಂಟನ್ನು ಭಾಳ ಚೆನ್ನಾಗಿ ಟಚ್ ಮಾಡಿದರು. ಈ ಲೌಕಿಕ ಮತ್ತು ಅಲೌಕಿಕಗಳ ಪರಿಕಲ್ಪನೆ ಏನಿದೆ, ಇದರ ಮುಖ್ಯ ಸತ್ವವನ್ನು ಕಂಬಾರರು ತಮ್ಮ ಕೃತಿಗಳಲ್ಲಿ ಹಿಡಿತಾರೆ. ಕಾಮ ಅನ್ನೋದು ಕಂಬಾರರಲ್ಲಿ ಪ್ರಫುಲ್ಲಿತವಾಗಿದೆ, ಅದು ಎಲ್ಲ ಕಡೆಗಳಲ್ಲಿ ಕಾಮ ಪ್ರವಹಿಸ್ತದೆ ಅನ್ನೋ ಮಾತು ಮತ್ತೆ ಮತ್ತೆ ಕೇಳಿಬರ್ತದೆ ವಿಮರ್ಶಕರಲ್ಲಿ. ಆದರೆ ನೀವು ಗಮನಿಸಬೇಕು, ಕಂಬಾರರ ಕೃತಿಗಳಲ್ಲಿ ಕಾಮ ಅನ್ನೋದು ಒಂದು ಆದಿಮ ಫರ್ಟಿಲಿಟಿಯ ಸಂಕೇತ. ಅದು ಆದಿಮ ಫರ್ಟಿಲಿಟಿಗೆ ಯಾವಾಗಲೂ ಕೂಡ ಸಾಮಾಜಿಕ ಕಟ್ಟುಬಂಧಗಳಿಲ್ಲ. ಕಂಬಾರ ಕೃತಿಗಳಲ್ಲಿ ಕಂಡುಬರುವಂಥ ಎಲ್ಲ ಹೆಣ್ಣು ಈ ಇನ್ಫರ್ಟಿಲಿಟಿಯ ಗೌಡನನ್ನು ಬಿಟ್ಟು ಯಾಕೆ ಹೋಗ್ತಾರೆ ಅಂತಂದರೆ ಅದು ಆದಿಮ ಹೆಣ್ಣಿನ ಬಹಳ ದೊಡ್ಡ ಒಂದು ಆಕಾಂಕ್ಷೆ, ಅದು ಟು ಬಿಕಮ್ ಫರ್ಟೈಲ್. ಇದು ಮೂಲಭೂತವಾದ ಗುಣ. ಇದು ಇಂಥದ್ದೊಂದು ಗುಣವನ್ನು ಕಂಬಾರರ ಕೃತಿಗಳು ಬಹಳ ಸ್ಪಷ್ಟವಾಗಿ ಹಿಡಿತದೆ. ಆದ್ದರಿಂದ ಹೆಣ್ಣಿನ ಬಗ್ಗೆ ಮಾತನಾಡುವಾಗ ಕಂಬಾರರ ಕೃತಿಗಳಲ್ಲಿ ಬಹಳ ಭಿನ್ನವಾದ ಭಾಷೆಯನ್ನು ಬಳಸಿ ನಾವು ಮಾತನಾಡುವ ಅಗತ್ಯ ಇದೆ ಅಂತ ಅನಿಸ್ತದೆ ನನಗೆ. ಆಮೇಲೆ ಲೌಕಿಕ ಮತ್ತು ಪರಮಾರ್ಥಿಕ ಪರಿಕಲ್ಪನೆಯನ್ನು ಹಿಡಿಯುವಾಗ ಕಂಬಾರರ ಕಾವ್ಯದಲ್ಲಿ ಕಾಮ ಅನ್ನೋದು ಅದರ ಅತ್ಯುನ್ನತ ಕ್ಷಣಗಳಲ್ಲಿ ಅದು it becomes a kind of ಪರಮಾರ್ಥ. ಅಂದರೆ ದೇಹವೇ, ಈ ಲೋಕವೇ ಪರಮಾರ್ಥವಾಗುವ ಬಗೆ ಹೇಗೆ ಅಂತ ಹೇಳಿದಂತಹ ಭಕ್ತಿಪಂಥೀಯ ಚಳುವಳಿಯ ನಿಲುವುಗಳೇನಿದ್ದುವು, ಕಂಬಾರರು ಆ ನಿಲುವಿನ ಮುಖ್ಯವಾದ ಸತ್ವವನ್ನು ತಮ್ಮ ಕೃತಿಗಳಲ್ಲಿ ತಗೊಳ್ತಾರೆ ಅಂತ ಅನಿಸ್ತದೆ. ಹೀಗಾಗಿ ಅವರಲ್ಲಿ ಕಾಮ ಅನ್ನೋದು ತನ್ನ ಸೂಕ್ಷ್ಮ ಗಳಿಗೆಗಳಲ್ಲಿ ಅದು ಅತ್ಯುನ್ನತ ಸೃಜನಶೀಲ ಆಯಾಮವೂ ಆಗ್ತದೆ. ಚಕೋರಿ ನಾಟಕವನ್ನು ಅಥವಾ ಕಾದಂಬರಿಯನ್ನು ನೀವು ನೋಡಿದ್ರೆ ಗೊತ್ತಾಗ್ತದೆ, ಚಂದಮುತ್ತ ತನ್ನೆಲ್ಲವನ್ನ ಕೊಟ್ಟ, ಕೊನೆಗೆ ಕಲ್ಲಾಗ್ಬಿಡ್ತಾನಲ್ಲ ಚಂದಮುತ್ತ. ಯಾಕೆ ಕಲ್ಲಾಗ್ತಾನೆ ಅಂತಂದರೆ ಯಕ್ಷಿನ ಅಷ್ಟು ಚೆನ್ನಾಗಿ ಮೋಹಿಸ್ತಾ ಇದ್ದವನು, ಯಕ್ಷಿ ಅವನನ್ನು ಮೋಹಿಸ್ತಾ ಇದ್ದವಳು, ಯಕ್ಷಿನ ಯಾಕೆ ಬಿಟ್ಕೊಟ್ಟ ಅಂತಂದರೆ ಕೊನೆಗಳಿಗೆನಲ್ಲಿ ಅವನು ಹೇಳ್ತಾನೆ, ಸೃಜನಶೀಲತೆ ಅತ್ಯುನ್ನತ ಕ್ಷಣ ನಿನ್ನಲ್ಲಿದೆ, ನೀನು ಉಳಿಬೇಕು. ದೇಹ ಸಾವು, ದೇಹಕ್ಕೆ ಸಾವಿದೆ, ಆದರೆ ನಿನ್ನ ಸೃಜನಶೀಲತೆಯ ಸತ್ವ ಉಳಿಬೇಕು, ಅದರಿಂದ ನೀನು ಹೋಗು ಅಂಥೇಳಿ ಯಕ್ಷಿನ ಕಳಿಸ್ಕೊಟ್ಟು ಕೊಡುವಂಥ ಒಂದು ನಾಟಕೀಯ ಘಟನೆ ಏನಿದೆ ಚಕೋರಿಯಲ್ಲಿ, ಇದು one of the motive of Kambara. ಅಂದರೆ ದೇಹ ನಮ್ಮ ಪ್ರಜ್ಞೆಯ ಮೂಲಕವೇ ಏನಾದರೂ ಅಷ್ಟೊಂದು ದೊಡ್ಡ ಸಾಧನೆ ಇರಬೇಕಾದರೆ, ಸೃಜನಶೀಲ ಸಾಧನೆ ಅಲ್ಲೇ ಸಾಧ್ಯ ಅಂತ ಹೇಳುವಂಥ ಭಕ್ತಿ ಪರಂಪರೆಯ ಸಾಂಪ್ರದಾಯಿಕ ಬಹುಮುಖ್ಯವಾದ ತತ್ವವನ್ನು ಕಂಬಾರರು ನಮ್ಮ ಸಂದರ್ಭದಲ್ಲಿ, ಆಧುನಿಕ ಕಾಲದ ಸಂದರ್ಭದಲ್ಲಿ ನಮ್ಮ ಮುಂದೆ ಇಟ್ಟರು. ಇವೆಲ್ಲವೂ ಕೂಡ ನನ್ನ ಪ್ರಕಾರ ಆಧುನಿಕ ಮನಸ್ಸಿಗೆ ಇವರು ಹಿಡಿದ ಒಂದು ಕನ್ನಡಿ, ಒಂದು ಪರ್ಯಾಯವಾದಂಥ ಚಿಂತನೆ ಅಂತ ಅನಿಸ್ತದೆ. ಹೀಗಾಗಿ ಕಂಬಾರರನ್ನ ಓದೋದು ಅಂತಂದರೆ ನಾವು ಸೃಜನಾತ್ಮಕವಾಗಿ ಬೇರೆ ಹಾದಿಯನ್ನು ಹಿಡಿಯೋದು ಹೇಗೆ ಅಂತ ವಿಚಾರ ಮಾಡೋದು. ಈಗ ಕಂಬಾರರು ಆ ಕಾರಣಕ್ಕಾಗಿಯೇ is an eternal poet in the sense that ಅವರ ಅನ್ವೇಷಣೆ ಅದು ಮೂಲಭೂತವಾಗಿ ಕ್ರಿಯೇಟಿವಿಟಿಯ ಪ್ರೊಸೆಸ್ ಹೇಗೆ ಅನ್ನೋದನ್ನೇ ಕುರಿತು ಮಾತನಾಡ್ತದೆ ಅನ್ನೋ ಕಾರಣಕ್ಕಾಗಿ. ಸೊ ಇಂಥ ಒಬ್ಬ ದೊಡ್ಡ ಕವಿಗೆ ಕೇಂದ್ರ Sahitya Academy ಆನರರಿ Fellowship ಕೊಟ್ಟು ಗೌರವಿಸಿರೋದು ನಿಜವಾಗ್ಲೂ ಅಕಾಡೆಮಿಯ ಗೌರವವನ್ನು ಹೆಚ್ಚಿಸ್ತದೆ. ಆ ಕಾರಣಕ್ಕಾಗಿ ಅಲ್ಲಿಯ ಕಾರ್ಯದರ್ಶಿಯವರಿಗೆ, ನಮ್ಮ ಪ್ರೆಸಿಡೆಂಟ್ ಅವರಿಗೆ ಮತ್ತು ವೈಸ್ ಪ್ರೆಸಿಡೆಂಟ್ ಅವರಿಗೆ ನಾನು ಅಕಾಡೆಮಿಯ ಪರವಾಗಿ ವಂದಿಸಿ, ನಿಮ್ಮೆಲ್ಲರ ಪರವಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.